ಇವತ್ತಿನ ವಿಡಿಯೋದಲ್ಲಿ ಡೈಲಿ ಲೈಫಲ್ಲಿ ಹಾಗೂ ಕಿಚನ್ಗೆ ಬೇಕಾಗಿರುವಂಥ ತುಂಬಾ ಯೂಸ್ಫುಲ್ ಆಗಿರುವಂಥ ಹೋಮ್ ಮೇಡ್ kitchen tips ನೋಡೋಣ. ಖಂಡಿತ ಎಲ್ಲ ಟಿಪ್ಸಿಂದ ನಮ್ಮ ಮನೆ ಜೊತೆಗೆ ಟೈಮ್ ಕೂಡ ಸೇವ್ ಆಗುತ್ತೆ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋದ್ರಿಂದ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. Hi friends, welcome back to my channel maneye manthralaya. ನೀವೇನಾದರೂ ಈ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಜೊತೆಗಿರೋ ಬೆಲ್ಲೈಕನ್ನ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಬನ್ನಿ ಈಗ ವಿಡಿಯೋ ಏನಂತ ನೋಡೋಣ. ಕೆಲವೊಂದು ಹರಿದಿರುವಂಥ ಬಟ್ಟೆಗಳನ್ನ ಹೊಲಿಯೋದಕ್ಕೆ ಅಥವಾ ಸ್ಟಿಚ್ಚು ಬಿಚ್ಕೊಂಡಿರುವಂಥ ಬಟ್ಟೆಗಳನ್ನ ನಾವು ಹೊಲಿಯೋದಕ್ಕೆ ಅಂತ ಸೂಜಿನ ಉಪಯೋಗಿಸ್ತಾ ಇರ್ತೀವಿ. ಈ ಥರ ನಾವು ಉಪಯೋಗಿಸುವಂಥ ಸೂಜಿನಲ್ಲಿ ದಾರನ ಹಾಕೋಬೇಕಾದಾಗ ತುಂಬಾನೇ ಕಷ್ಟಪಟ್ಟು ಹಾಕೋತಾ ಇರ್ತೀವಿ ಅಥವಾ ಇನ್ನೊಬ್ರು ಸಹಾಯ ತಗೊಂಡು ನಾವು ಹಾಕೋತಾ ಇರ್ತೀವಿ. ಇನ್ಮೇಲೆ ಆ ರೀತಿ ಕಷ್ಟಪಡಬೇಕಾಗಿಲ್ಲ, ತುಂಬಾನೇ ಈಸಿಯಾಗಿ ಯಾವ ರೀತಿ ಹಾಕೊಳ್ಳೋದು ಅಂತ ನೋಡೋಣ. ಇದಕ್ಕಾಗಿ ನಾನು ಸ್ಟಿಕ್ಕರ್ನ ತಗೊಂಡಿದ್ದೀನಿ. ಹಣೆಗಿಡುವಂಥ ಸ್ಟಿಕ್ಕರ್ ಇದ್ರೆ ಸಾಕು. ನಾವು ತಗೊಳ್ಳುವಂಥ ಸ್ಟಿಕ್ಕರ್ ತುಂಬಾನೇ ಚಿಕ್ಕದಾಗಿರದೆ ಸ್ವಲ್ಪ ಮೀಡಿಯಮ್ ಆಗಿ ಅಥವಾ ದೊಡ್ಡದಾಗಿರೋ ಥರ ನೋಡಿ ತಗೊಳ್ಳೋಣ. ಇದಾದ್ಮೇಲೆ ಕಸ ಗುಡಿಸೋದಕ್ಕೆ ಉಪಯೋಗಿಸುವಂಥ ಪೊರ್ಕೆನ ತಗೊಂಡಿದ್ದೀನಿ. ಈ ಪೊರ್ಕೆಯಿಂದ ಒಂದೇ ಒಂದು ಎಳೆ ದಾರ ಅಷ್ಟು ಕಡ್ಡಿನ ತಗೊಳ್ಳೋಣ. ನಾವು ತಗೊಂಡಿರೋ ಪೊರ್ಕೆ ಕಡ್ಡಿನ ಈ ರೀತಿ ಅರ್ಧಕ್ಕೆ ಫೋಲ್ಡ್ ಮಾಡಿಕೊಂಡು ನೋಡಿ, ಸ್ಟಿಕ್ಕರ್ ಮೇಲ್ಗಡೆ ಇರುವಂಥ ಪೇಪರ್ನ ತೆಗೆದು ಇದ್ರ ಮಧ್ಯದಲ್ಲಿ ಪೊರ್ಕೆ ಕಡ್ಡಿನ ಇಟ್ಕೊಂಡು ನಾವು ಕ್ಲೋಸ್ ಮಾಡ್ಕೊಳ್ಳೋಣ. ಇವಾಗ ಇದು ರೆಡಿ ಆಗಿದೆ. ಇದನ್ನ ಉಪಯೋಗಿಸ್ಕೊಂಡು ಸೂಜಿನಲ್ಲಿ ದಾರನ ತುಂಬಾನೇ ಈಸಿಯಾಗಿ ಹಾಕೋಬಹುದು. ಮೊದಲು ನಾವು ರೆಡಿ ಮಾಡ್ಕೊಂಡಿರುವಂತ ಈ ಪೊರ್ಕೆ ಕಡ್ಡಿನ ಸೂಜಿನಲ್ಲಿ ಹಾಕೋಣ. ಇದಾದ್ಮೇಲೆ ಈ ಪೊರ್ಕೆ ಕಡ್ಡಿನಲ್ಲಿರುವಂತ ಹೋಲ್ಸ್ ಅಲ್ಲಿ ದಾರನ ಹಾಕೊಂಡು ಸೂಜಿನ ಹಿಂದಕ್ಕೆ ಈ ರೀತಿ ಎಳೆದ್ರೆ ಸಾಕು, ಸೂಜಿನಲ್ಲಿ ದಾರ ಸೇರ್ಕೊಂಡ್ಬಿಡುತ್ತೆ. ಈ ತರ ರೆಡಿ ಮಾಡ್ಕೊಂಡಿರುವಂತ ಇದನ್ನ ನಾವು ಹಾಗೆ ಇಟ್ಕೊಂಡು ನಮ್ಗೆ ಯಾವಾಗ ಬೇಕೋ ಅವಾಗ ಯೂಸ್ ಮಾಡ್ಕೋಬಹುದು. ಕಣ್ಣಿನ ದೃಷ್ಟಿ ಸರಿಯಾಗಿ ಕಾಣಿಸ್ತಾ ಇರುವಂತವ್ರಿಗೆ ಅಥವಾ ವಯಸ್ಸಾಗಿರುವಂತವ್ರಿಗೆ ಅಥವಾ ಕೈ ನಡ್ಕ ತುಂಬಾನೇ ಇರುವಂತವ್ರಿಗೆ ಬೇರೆ ಸಹಾಯ ಇಲ್ದೇನೆ ತುಂಬಾನೇ ಈಸಿಯಾಗಿ ಈ ರೀತಿ ನಾವು ಸೂಜಿನಲ್ಲಿ ದಾರನ ಹಾಕೋಬಹುದು. ಈ ಟಿಪ್ಸ್ ಇಷ್ಟ ಆಗಿದ್ರೆ ನೀವು ಸಹ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ ನೋಡೋಣ. ಒಂದು ಪ್ಲೇಟು ಹಾಗೆ ಎರಡು ಎಣ್ಣೆ ಪ್ಯಾಕೆಟ್ ಕವರ್ನ ತಗೊಂಡಿದ್ದೀನಿ. ನೋಡಿ, ಖಾಲಿಯಾಗಿರುವಂಥ ಎಣ್ಣೆ ಪ್ಯಾಕೆಟ್ನ ಕಟ್ ಮಾಡಿ ತಗೊಳ್ಳೋಣ. ಈ ರೀತಿ ಕಟ್ ಮಾಡಿ ತಗೊಂಡಾದ್ಮೇಲೆ ಇದನ್ನ ಉಪಯೋಗಿಸ್ಕೊಂಡು ತುಂಬಾನೇ ಈಸಿಯಾಗಿ ನಾವು ಚಪಾತಿನ ಒತ್ಕೋಬಹುದು. ನಾವ್ ಎಲ್ಲಿಗಾದ್ರೂ ಟೂರ್ ಹೋದಾಗ ನಮಗೆ ಬೇಕಾಗಿರುವಂಥ ಅಡುಗೆನ ನಾವೇ ಮಾಡ್ಕೋಬೇಕಾದಾಗ ಈ ಟಿಪ್ಸ್ ಯೂಸ್ ಆಗುತ್ತೆ. ಅಷ್ಟೇ ಅಲ್ಲದೆ ಕೆಲವೊಂದು ಮಕ್ಕಳು ಹಾಸ್ಟೆಲಲ್ಲಿ ಇರ್ತಾರಲ್ವಾ, ಅವ್ರಿಗೆ ಚಪಾತಿ ಮಣೆ ಆಗಲಿ ಅಥವಾ ಲಟ್ಟಣಿಗೆ ಸಿಗೋದಿಲ್ಲ. ಅಂಥ ಟೈಮಲ್ಲಿ ಈ ಟಿಪ್ಸ್ ತುಂಬಾನೇ ಯೂಸ್ ಆಗುತ್ತೆ. ನೋಡಿ, ಕಟ್ ಮಾಡ್ಕೊಂಡಿರೋಂಥ ಎಣ್ಣೆ ಪ್ಯಾಕೆಟ್ನ ಈ ರೀತಿ ಹಾಕೊಂಡು ಇದ್ರ ಮೇಲ್ಗಡೆ ಚಪಾತಿ ಹಿಟ್ಟನ್ನ ಇಟ್ಕೊಂಡು ನೆಕ್ಸ್ಟ್ ಇದ್ರ ಮೇಲ್ಗಡೆ ಇನ್ನೊಂದು ಆಯಿಲ್ ಕವರ್ನ ಕಟ್ ಮಾಡಿ ಈ ರೀತಿ ಹಾಕೊಂಡಾದ್ಮೇಲೆ ಕೊನೆಯದಾಗಿ ಇನ್ನೊಂದು ಪ್ಲೇಟ್ನ ಇದ್ರ ಮೇಲ್ಗಡೆ ಇಟ್ಕೊಂಡು ಈ ರೀತಿ ಲೈಟಾಗಿ ಒತ್ಕೊಂಡ್ ಬರ್ಬೇಕು. ನೋಡಿ, ಸುತ್ತಲೂ ಕವರ್ ಆಗೋ ತರ ಎಲ್ಲಾ ಕಡೆ ಈ ರೀತಿ ಪ್ರೆಸ್ ಮಾಡ್ಕೊಡೋದ್ರಿಂದ ಹಿಟ್ಟನ್ನ ಚಪಾತಿ ಶೇಪ್ಗೆ ರೆಡಿ ಮಾಡಿ ತಗೋಬಹುದು. ನೋಡಿ, ಇವಾಗ ಪ್ಲೇಟ್ನ ತೆಗೆದು ತೋರಿಸ್ತಾ ಇದೀನಿ ಎಷ್ಟು ಚೆನ್ನಾಗಿ ಚಪಾತಿ ಶೇಪಲ್ಲಿ ಬಂದಿದೆ ಅಂತ. ಈ ತರ ನಾವು ಚಪಾತಿ ಶೇಪಲ್ಲಿ ಅಷ್ಟೇ ಅಲ್ಲದೆ ಪೂರಿ ಶೇಪಲ್ಲಿ ಕೂಡ ಮಾಡಿ ತಗೋಬಹುದು. ಇನ್ಮೇಲೆ ಚಪಾತಿ ಮಾಡೋದಕ್ಕೆ ಲಟ್ಟಣಿಗೆ ಹಾಗೂ ಚಪಾತಿ ಮಣೆನೇ ಬೇಕಾಗಿಲ್ಲ. ಈ ಟಿಪ್ಸ್ನ ಸಹ ಯೂಸ್ ಮಾಡಿಕೊಂಡು ಈಸಿಯಾಗಿ ನಾವು ಚಪಾತಿ ಮಾಡ್ಕೋಬಹುದು. ನೀವು ಸಹ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ ನೋಡೋಣ. ಕೆಲವೊಂದ್ಸಲ ಗ್ಯಾಸ್ ಮೇಲ್ಗಡೆ ಹಾಲು, ಸಾಂಬಾರ್ ಅಥವಾ ಏನಾದರೂ ಒಂದಿಟ್ಟು ಗ್ಯಾಸ್ನ ಆಫ್ ಮಾಡೋದಕ್ಕೆ ಮರ್ತೋಗ್ತಿರ್ತೀವಿ. ಈ ಥರ ಇದ್ದಾಗ ಏನಾಗುತ್ತೆ ಅಂದರೆ ಪಾತ್ರೆ ಇರುವಂಥ ವಸ್ತುಗಳೆಲ್ಲ ತುಂಬಾನೇ ಸೀದೋಗಿ ತುಂಬಾನೇ ಕಪ್ಪಗಾಗ್ಬಿಟ್ಟಿರುತ್ತೆ. ಈ ಥರ ಇರುವಂಥ ಪಾತ್ರೆನ ಕ್ಲೀನ್ ಮಾಡ್ಕೊಳಕ್ಕಾಗದೆ ನಾವು ಹಾಗೆ ಇಟ್ಟಿರ್ತೀವಿ ಅಥವಾ ಇದನ್ನ ಯೂಸ್ ಮಾಡದೆ ನಾವು ಬಿಸಾಕ್ತಾ ಇರ್ತೀವಿ. ಇನ್ಮೇಲೆ ಆ ರೀತಿ ಮಾಡದೆ ಈ ಟಿಪ್ಸ್ನ ಯೂಸ್ ಮಾಡ್ಕೊಳ್ಳೋಣ. ಮೊದಲು ನಾವು ಈ ಪಾತ್ರೆನ ಕ್ಲೀನ್ ಮಾಡೋದಕ್ಕೆ ಅಂತ ಇದರಲ್ಲಿ ನಿಂಬೆ ರಸ ಅಥವಾ ವಿನಿಗರ್ನ ಹಾಕೋಣ. ನೋಡಿ, ನಾನು ಅರ್ಧ ನಿಂಬೆಹಣ್ಣ ಕಟ್ ಮಾಡಿ ಇದ್ರಲ್ಲಿ ಹಾಕೋತಾ ಇದೀನಿ.
ಈ ಥರ ನಿಂಬೆ ರಸ ಹಾಕೊಂಡಾದ್ಮೇಲೆ ಪಾತ್ರೆ ಸುತ್ತ ತಗಲೋ ಹಾಗೆ ಇದನ್ನ ಒಂದ್ಸಲ ತಿರುಗಿಸ್ಕೊಂಡು ಇದನ್ನ ಇಡೀ ರಾತ್ರಿ ಹಾಗೆ ಬಿಟ್ಟು ಮಾರನೇ ದಿನ ಇದನ್ನ ಕ್ಲೀನ್ ಮಾಡ್ಕೊಳ್ಳೋಣ. ನೋಡಿ, ಇಡೀ ರಾತ್ರಿ ಹಾಗೆ ಬಿಟ್ಟು ಮಾರನೇ ದಿನ ಈ ಪಾತ್ರೆನ ತೋರಿಸ್ತಾ ಇದೀನಿ. ಈ ಕಲೆ ಎಲ್ಲ ತುಂಬಾನೇ ಚೆನ್ನಾಗಿ ನಿಂಬೆ ರಸನ ಅಬ್ಸರ್ವ್ ಮಾಡ್ಕೊಂಡಿದೆ. ಇದನ್ನ ಇವಾಗ ನೆಕ್ಸ್ಟ್ ಕ್ಲೀನ್ ಮಾಡೋದಕ್ಕೆ ಅಂತ ಅರ್ಧ ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಸೋಡಾ ಹಾಗೆ ಸೋಪ್ ಲಿಕ್ವಿಡ್ ಅಥವಾ ಸೋಪ್ ಪೌಡರ್ನ ಹಾಕೋಣ. ಅದನ್ನು ಕೂಡ 1 ಟೇಬಲ್ ಸ್ಪೂನಷ್ಟು ಹಾಕೋತಾ ಇದೀನಿ. ಇದಾದಮೇಲೆ ಕೊನೆಯದಾಗಿ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕೊಂಡು ನೀರನ್ನು ಸೇರಿಸಿ ಇದನ್ನು ನಾವೀಗ ಗ್ಯಾಸ್ ಸ್ಟವ್ ಮೇಲ್ಗಡೆ ಇಟ್ಟು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಈ ಪಾತ್ರೆ ಇರುವಂಥ ನೀರು ಚೆನ್ನಾಗಿ ಕುದಿ ಬಂದಮೇಲೆ ಗ್ಯಾಸ್ ಸ್ಟವ್ನ ಸಿಮ್ಮಲ್ಲಿ ಇಟ್ಕೊಂಡು ಸ್ಟೀಲ್ ಸೌಟ್ ಅಥವಾ ವುಡನ್ ಸೌಟಿಂದ ಪಾತ್ರೆ ಒಳಗಡೆ ಇರುವಂಥ ಕಪ್ಪು ಕರೆಗಳನ್ನೆಲ್ಲ ಈ ರೀತಿ ತೆಗಿತಾ ಹೋಗಬೇಕು. ತುಂಬಾನೇ ಈಸಿಯಾಗಿ ಬಂದ್ಬಿಡುತ್ತೆ ನೋಡಿ. ನೋಡಿ, ಪಾತ್ರೆ ಒಳಗಡೆ ಸೀದೋಗಿರುವಂಥ ಕಪ್ಪು ಕಲೆಗಳನ್ನ ಎಷ್ಟಾಗುತ್ತೋ ಅಷ್ಟು ಮಟ್ಟಿಗೆ ತೆಗೆದಾದ್ಮೇಲೆ ಇದ್ರ ಗ್ಯಾಸ್ ಸ್ಟವ್ನ ಆಫ್ ಮಾಡಿಕೊಂಡು ಇದರಲ್ಲಿರುವಂಥ ನೀರನ್ನ ಒಂದು ಪಾತ್ರೆಗೆ ಹಾಕೋಣ. ಪಾತ್ರೆಯಲ್ಲಿ ಇನ್ನೂ ಅಲ್ಪ ಸ್ವಲ್ಪ ಸೀದೋಗಿರುವಂಥ ಕರೆಗಳಾಗಿ ಇದ್ರೆ ಇದನ್ನು ಸಹ ನಾವು ಸೌಟಿಂದ ಹಾಗೆ ತಗೋಣ. ತುಂಬಾ ಈಸಿಯಾಗಿ ಬಂದ್ಬಿಡುತ್ತೆ, ಜಾಸ್ತಿ ಕಷ್ಟಪಟ್ಟು ನಾವು ತೆಗಿಬೇಕಾಗಿಲ್ಲ. ನೋಡಿ ನೋಡಿ, ಈ ಥರ ಎಷ್ಟಾಗುತ್ತೋ ಅಷ್ಟು ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಇನ್ನೂ ಉಳಿದಿರೋಂಥ ಕಪ್ಪು ಕಲೆಗಳನ್ನ ಕ್ಲೀನ್ ಮಾಡೋದಕ್ಕೆ ಅಂತ ನಾವು ಸ್ಟೀಲ್ ಸ್ಕ್ರಬ್ಬನ್ನು ಬಳಸ್ಕೊಂಡು ಕ್ಲೀನ್ ಮಾಡ್ಕೋಬೋದು. ನೋಡಿ, ಈ ಪಾತ್ರೆನ ಪೂರ್ತಿ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ತೋರಿಸ್ತಾ ಇದೀನಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನಂಬೋದಕ್ಕೆ ಆಗೋದಿಲ್ಲ. ಮೊದಲಿದ್ದಿದ್ದ ಪಾತ್ರೆಗೂ ಇವಾಗಿರೋ ಪಾತ್ರೆಗೂ ಖಂಡಿತ ಈ ಟಿಪ್ಸ್ನ ನೀವು ಸಹ ಟ್ರೈ ಮಾಡಿ ನೋಡಿ. ತುಂಬಾ ಈಸಿಯಾಗಿ ಎಷ್ಟೇ ಕರೆ ಇರೋಂಥ ಪಾತ್ರೆಗಳಾದರೂ ತುಂಬಾ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಈ ಪಾತ್ರೆನ ಗ್ಯಾಸ್ ಸ್ಟವ್ ಮೇಲ್ಗಡೆ ಇಟ್ಕೊಂಡು ಕ್ಲೀನ್ ಮಾಡೋದಕ್ಕೆ ಅಂತ ಬಳಸಿರೋಂಥ ನೀರನ್ನು ಫಿಲ್ಟ್ರ್ ಮಾಡಿಕೊಂಡು ಇದನ್ನು ನಾವು ಸಿಂಕನ್ನು ಕ್ಲೀನ್ ಮಾಡೋದಕ್ಕೆ ಅಥವಾ ಬಾತ್ರೂಮ್ ಟೈಲ್ಸ್ನ ಕ್ಲೀನ್ ಮಾಡೋದಕ್ಕೆ ಅಂತ ಉಪಯೋಗಿಸ್ಕೋಬೋದು. ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಈ ಟಿಪ್ಸ್ ನಿಮಗೆ ಯೂಸ್ಫುಲ್ ಅಂತ ಅನ್ಸಿದ್ರೆ ಖಂಡಿತ ನೀವು ಸಹ ಟ್ರೈ ಮಾಡಿ ನೋಡಿ. ಅಷ್ಟೇ ಅಲ್ಲದೆ ಸಾಕಷ್ಟು ಜನಕ್ಕೆ ಕೂಡ ಶೇರ್ ಮಾಡಿ, ಅವ್ರಿಗೂ ಸಹ ಯೂಸ್ ಆಗುತ್ತೆ. ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ಈ ಚಿಕ್ಕ ಡಬ್ಬದಲ್ಲಿರೋದು ಏನು ಅಂತಂದ್ರೆ ಆರೋ ರೂಟ್ ಪೌಡರ್. ಇದನ್ನ ಕುವ್ವೆ ಪುಡಿ ಅಂತಲೂ ಕರೀತಾರೆ. ಇದನ್ನ ಗಂಜಿ ರೀತಿಲಿ ಮಾಡಿ ಕುಡಿಯೋದ್ರಿಂದ ನಿಶಕ್ತಿ ಅನ್ನೋದು ದೂರ ಆಗುತ್ತೆ. ಅಷ್ಟೇ ಅಲ್ಲದೆ ತುಂಬಾ ದಿನಗಳಿಂದ ವೆಯ್ಟ್ ಲಾಸ್ ಮಾಡಬೇಕು ಅಂತ ಅನ್ಕೊಂಡಿರೋರ್ಗೆ ಇದನ್ನ ಕಂಟಿನ್ಯೂಸ್ ಆಗಿ ತಗೊಳ್ಳೋದ್ರಿಂದ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ. ಪ್ರತಿದಿನ ಒಂದೊಂದು ಗ್ಲಾಸ್ ತಗೋಬೇಕು. ಕಂಟಿನ್ಯೂಸ್ ಆಗಿ ನೀವು ಒಂದು ತಿಂಗಳ ತನಕ ತಗೊಳ್ಳೋದ್ರಿಂದ ತುಂಬಾನೇ ಒಳ್ಳೆ ರಿಸಲ್ಟ್ನ ನೀವು ಎದುರು ನೋಡ್ಬೋದು. ಇದಷ್ಟೇ ಅಲ್ಲದೆ ಕೆಲವೊಂದು ಮಕ್ಕಳಿಗೆ ಸ್ಟೊಮಕ್ ಅಪ್ಸೆಟ್ ಆದಾಗ ಅಥವಾ ಫುಡ್ ಪಾಯ್ಸನ್ ಆದಾಗ ಅತಿಯಾದ ಲೂಸ್ ಮೋಷನ್ ಆಗ್ತಿರುತ್ತೆ. ಈ ಪ್ರಾಬ್ಲಮ್ನ ತಡೆಯೋದಕ್ಕೋಸ್ಕರ ನಾವು ಆರೋ ರೂಟ್ ಪೌಡರ್ ಗಂಜಿನ ಮಾಡಿ ಕುಡಿಯೋದ್ರಿಂದ ತುಂಬಾ ಬೇಗನೆ ಲೂಸ್ ಮೋಷನ್ ಅನ್ನೋದು ನಿಂತೋಗಿ ನಮ್ಮ ದೇಹಕ್ಕೆ ಶಕ್ತಿ ಅನ್ನೋದು ಸಿಗುತ್ತೆ. ನೋಡಿ, ತಗೊಂಡಿರೋ ಅಂಥ ಆರೋ ರೂಟ್ ಪೌಡರ್ನಲ್ಲಿ ಬೇಕಾಗುವಷ್ಟು ನೀರನ್ನ ಸೇರಿಸ್ಕೊಂಡು ಗ್ಯಾಸ್ ಮೇಲೆ ಇಟ್ಟು ಗಂಟು ಹಿಡಿದೇ ಇರೋ ಹಾಗೆ ಸ್ಪೂನಿಂದ ಕಲಸ್ತಾ ಇರಬೇಕು. ಇದು ಚೆನ್ನಾಗಿ ಬೆಂದ ಮೇಲೆ ಕೊನೆಯದಾಗಿ ಉಪ್ಪನ್ನು ಮಾತ್ರ ಸೇರಿಸ್ಕೊಂಡು ಗ್ಯಾಸ್ ಸ್ಟವ್ನ ಆಫ್ ಮಾಡಿ ಈ ಗಂಜಿ ಸ್ವಲ್ಪ ಬಿಸಿ ಆದ್ಮೇಲೆ ಇದನ್ನ ಕುಡಿಯೋದಕ್ಕೆ ತಗೋಬಹುದು. ಈ ಗಂಜಿನ 2 ವರ್ಷ ಮೇಲ್ಪಟ್ಟ ಮಕ್ಕಳಿಂದ ದೊಡ್ಡೋರ್ ತನಕ ಪ್ರತಿಯೊಬ್ರು ಕೂಡ ತಗೋಬಹುದು. ತುಂಬಾನೇ ಯೂಸ್ಫುಲ್ ಆದ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನೀವು ಸಹ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ ನೋಡೋಣ.
ಆರೆಂಜ್ ಸಿಪ್ಪೆ ಬಿಡಿಸ್ಬೇಕಾದಾಗ ನಾರ್ಮಲ್ ಆಗಿ ಅದನ್ನು ಬಿಡಿಸ್ದೆ ಈ ಥರ ಬಿಡಿಸ್ ನೋಡಿ, ಇದರಿಂದ ತುಂಬಾನೇ ಯೂಸ್ ಇದೆ. ಅದೇನು ಅಂತ ನೋಡೋಣ. ಮೊದಲು ನಾವು ತಗೊಂಡಿರೋಂಥ ಆರೆಂಜ್ ಮಧ್ಯೆಯಲ್ಲಿ ಸಿಪ್ಪೆ ಮಾತ್ರ ಕಟ್ಟಾಗೋಗೆ ಚಾಕುಯಿಂದ ಕುಯ್ಕೊಳ್ಳೋಣ. ಈ ಥರ ಆರೆಂಜ್ ಮಧ್ಯೆಯಲ್ಲಿ ಸಿಪ್ಪೆ ಮಾತ್ರ ಕಟ್ಟಾಗೋಗೆ ಕುಯ್ಕೊಂಡಾದ್ಮೇಲೆ ಒಂದು ಸ್ಪೂನ್ ತಗೊಂಡಿನಿ. ಈ ಸ್ಪೂನಿಂದ ನೋಡಿ ಈ ರೀತಿ ಮಾಡ್ಕೋಬೇಕು. ನೋಡಿ, ಸ್ಪೂನ್ನ ಸಿಪ್ಪೆ ಒಳಗಡೆ ಈ ರೀತಿ ತಳ್ಕೊಂತ ಬಂದು ನಾವು ತೆಗೆಯೋದ್ರಿಂದ ತುಂಬಾನೇ ಈಸಿಯಾಗಿ ಸ್ವಲ್ಪನೂ ಡ್ಯಾಮೇಜ್ ಆಗದೆ ಹಣ್ಣನ್ನು ನಾವು ತೆಗಿಬೋದು. ಈ ಥರ ನಾವು ಒಂದು ಸೈಡ್ ಸಿಪ್ಪೆ ತೆಕ್ಕೊಂಡಾದ್ಮೇಲೆ ಇದೇ ಥರನೇ ಸ್ಪೂನ್ನ ಯೂಸ್ ಮಾಡಿಕೊಂಡು ಇನ್ನೊಂದು ಸೈಡ್ ಇರುವಂಥ ಸಿಪ್ಪೆನ ಕೂಡ ತೆಗಿಬೇಕು. ಈ ಥರ ಹಣ್ಣು ಮೇಲಿರುವಂಥ ಸಿಪ್ಪೆನ ತೆಗೆದಾದ್ಮೇಲೆ ಮತ್ತೆ ಅದೇ ಸಿಪ್ಪೆನಲ್ಲಿ ಹಣ್ಣ ಇಟ್ಟು ನಾವು ಕ್ಲೋಸ್ ಮಾಡಿ ಇಟ್ಕೋಬೇಕು. ಈ ಥರ ಮಾಡಿಟ್ಕೊಂಡಾದ್ಮೇಲೆ ಇದ್ರ ಮೇಲ್ಗಡೆ ಒಂದು ರಬ್ಬರ್ ಬ್ಯಾಂಡ್ ಹಾಕಿ ಇದನ್ನ ಉಪಯೋಗಿಸೋದ್ರಿಂದ, ಅಂದರೆ ಈ ಥರ ನಾವು ಮೊದಲೇ ಕಟ್ ಮಾಡಿಕೊಂಡು ಟ್ರಾವೆಲ್ ಟೈಮಲ್ಲಿ ತಗೊಂಡೋಗೋದ್ರಿಂದ ಮತ್ತೆ ಕಟ್ ಮಾಡಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಅಷ್ಟೇ ಅಲ್ಲದೆ ಇದರಲ್ಲಿರುವಂಥ ಹಣ್ಣು ಕೂಡ ತುಂಬಾ ಫ್ರೆಶ್ ಆಗಿರುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಯಾವ ಟಿಪ್ ಇಷ್ಟ ಆಯಿತು ಅಂತ ಮರೀದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ವಿಡಿಯೋಗೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇನ್ನೊಂದು ಇದೇ ಥರ ಯೂಸ್ಫುಲ್ ಆಗಿರೋ ವಿಡಿಯೋದಲ್ಲಿ ಮೀಟ್ ಮಾಡೋಣ. Take care, bye.